ಇಳಕಲ್ ನಗರದಲ್ಲಿ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯಕ್ಕೆ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಶಾಸಕ ವಿಜಯಾನಂದ್ ಕಾಶಪ್ಪನವರ್ ದಿಢೀರ್ ಭೇಟಿ ನೀಡಿದರು. ವಸತಿ ನಿಲಯದ ಅಡುಗೆ ಕೋಣೆ ಮತ್ತು ಕೊಠಡಿಗಳನ್ನು ಪರಿಶೀಲಿಸಿ, ವಿದ್ಯಾರ್ಥಿಗಳ ಯೋಗಕ್ಷೇಮವನ್ನು ವಿಚಾರಿಸಿ ವಸತಿ ನಿಲಯದಲ್ಲಿ ಸಮಸ್ಯೆಗಳು ಕಂಡು ಬಂದರೆ ನನಗೆ ಮಾಹಿತಿಯನ್ನು ತಿಳಿಸಿರಿ ಎಂದು ಹೇಳಿದರು. ಈ ಸಮಯದಲ್ಲಿ ತಾಲೂಕಾ ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ, ಕಾಂಗ್ರೆಸ್ ಮುಖಂಡ ವಿಜಯಮಹಾಂತೇಶ ಗದ್ದನಕೇರಿ, ಡಾಕ್ಟರ್ ಟಿಪ್ಪು ಭಂಡಾರಿ, ಪ್ರವೀಣ ಹೊಳಿ ಮತ್ತಿತರರು ಇದ್ದರು.
ನೀವು ಸಾಯಂಕಾಲ ಅಡಿಗೆ ತಯಾರು ಮಾಡಿರ್ತೀರಿ?
ಹಾಂ.
ಚಾಯ್ ಮಕ್ಕಳಿಗೆ?
ಹಾಂ.
ಏನು ಕೊಡ್ತೀರಿ ಊಟ? ಚಪಾತಿ?
ಮಧ್ಯಾಹ್ನ ರೊಟ್ಟಿ ಕಾಳು ಪಲ್ಯ ಕೊಡ್ತೀವಿ ಸರ್.
ಹಾ.
ಸಂಜೆ ಬಂದು ಚಪಾತಿ ಕಾಯಿ ಪಲ್ಯ.
ಕಾಯಿ ಪಲ್ಯ.
ನಾಷ್ಟ ಡೈಲಿ ಒಂದು.
ಡೈಲಿ ನಾಷ್ಟ ಕೊಡ್ತೀರಿ? ಎಲ್ಲೈತ್ರಿ ಮೆನು ಅದು ಊಟದ್ದು?
ಅಲ್ಲೇ ಐತೆ ಸರ್.
ಹಾಗೆ ಇಲ್ಲ ಅಲ್ಲಿ?
ಹಾಂ.
ಎಲ್ಲ ಕೊಡ್ತಾರಾ?
ಕೊಡ್ತಾರೆ ಸರ್, ಕೊಡ್ತಾರೆ ಸರ್.
ಎಷ್ಟು ಜನ ನೀವು ಅಡುಗೆ ಈಗ?
ಇಬ್ಬರೇ.
ಇಬ್ರ? ಅದು ಹೆಚ್ಚುವರಿ ಮಾಡುವಂತ ಮೊನ್ನೆ
ಇಲ್ಲ ಸರ್. ನಿಮ್ಮ ಹೆಸರೇನು? ಗಂಗಮ್ಮ. ಒಬ್ಬರು ಎಕ್ಸ್ಟ್ರಾ ಇದ್ದವ್ರು ತೆಗಿತು ನಾವು. ಅವ್ರ ಹೆಸರೇನು?
ನೀಲಮ್ಮ.
ನೀಲಮ್ಮ ತೆಗಿತು. ಸ್ಟ್ರೆಂತ್ ಇಲ್ಲ ಅಂತ ತೆಗೆದ್ರು.
ಇಲ್ರಿ, ಸ್ಟ್ರೆಂತ್ ಇಲ್ರಿ. ಜಾಸ್ತಿ ಅದಾರಿ, ಮಾಡೋರ ಯಾರು ಇಲ್ಲ.
ಮತ್ತೆ ಇನ್ನೊಬ್ರು ಯಾರ?
ಅದಾರಿ ಅವ್ರು.
ಅಲ್ಲಿ ಯಾರೋ ಗಂಡ್ಮಕ್ಳು ತಗೊಂಡ್ರು ಅಂತ.
ಯಾರನ್ನೂ ತಗೊಂಡಿಲ್ರಿ, ಅವರೇ.
ಅಡಿಗೆ ನೀಡೋದಾರ ಸರ್.
ನೀವೇನು?
ಅಡಿಗೆ ನೀಡ, ಅಡಿಗೆ ಸಹಾಯಕ.
ಮಾಡೋರು ಇಬ್ಬರು ಅಡಿಗೆ.
ನಾವಿಬ್ಬರೇ ಅದೀವ್ರಿ. ಮುಂಜಾನೆ ನಾಷ್ಟ ಗೀಷ್ಟ ಸ್ವಲ್ಪ ತೊಂದ್ರೆ ಆಗುತ್ತೆ ಸರ್.
ಮೊನ್ನೆ ಒಬ್ರು ಹೇಳಿದ್ದೆ.
ಹೌದು, ಒಬ್ರು ಹೇಳಿದ್ದೆ. ಅದು ಹೆಚ್ಚುವರಿ ಆಗಿಲ್ಲ, ಅದು ಆದ್ಮೇಲೆ ತಗೋಬೇಕು ಅಂತ.
ನೀವು ವಾರ್ಡನ್ ಹೇಳಿ ಸರ್, ಸ್ಟ್ರೆಂತ್
ವಾರ್ಡನ್ ಹೇಳಿದ್ರು.
ಆಲ್ರೆಡಿ ಇಬ್ರು ಮೂವರು ಜಾಸ್ತಿ ಐತಲ್ರಿ, ಇಲ್ಲಿ ಇಬ್ಬರೇ ಅದೀವ್ರಿ ನಾವು.
ಆಯ್ತಲ್ಲ, ಹೆಚ್ಚುವರಿ ಮಾಡಿಸ್ತೀವಿ ಅದು.
ಮೊಬೈಲ್ ಮೊಬೈಲ್ ಸಹಿತ ಇದನ್ನ ಹಚ್ಚಿ ಸರ್, ಪೋಸ್ಟ್ ಮೊಬೈಲ್.
ಮೊಬೈಲ್ ಉಪಯೋಗ ಮಾಡತ್ತೆ.
ಎಲ್ಲಾರು ಮೊಬೈಲ್ ಇಟ್ಕೊಂಡು ಕೂತ್ರೆ ಹೆಂಗಪ್ಪ? ಹೆಂಗೆ ವಿದ್ಯಾಭ್ಯಾಸ ಮಾಡ್ತೀರಿ? ಸರ್ಕಾರ ನಿಮ್ಗೆ ಸವಲತ್ತು ಕೊಟ್ಟು, ಹಾಸ್ಟೆಲ್ ಕೊಟ್ಟು, ಎಲ್ಲ ಕೊಟ್ಟ ಮೇಲೆ ನೀವು ಒಂದು ಸದುಪಯೋಗ ಆಗ್ಬೇಕಲ್ಲ. ಆ?
ನೀವು ವಿದ್ಯಾಭ್ಯಾಸ ಕಡೆ ಗಮನ ಕೊಡಿ. ಆಮೇಲೆ ಪುಸ್ತಕಗಳನ್ನು ತಗೊಂಡು ಹಂಗೆ ಗಪ್ ಮಾಡೋದು ಮಾಡಬಾರ್ದು.
1200, 2000 ರೂಪಾಯಿ ಬುಕ್ ತೊಗೊಂಡು ಹೋಗ್ಬಿಡ್ತಾರೆ. ಗಪ್ ಭಾಳ ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ.
ಅದು ನಿಮ್ಮ ಕಸ್ಟಡಿಯಾಗ ಇರ್ತಾರಲ್ಲ ಅವ್ರು.
ಇಲ್ರಿ, ತೊಗೊಂಡ್ ಊರಿಗೆ ಹೋಗ್ತಾರಲ್ರಿ ಸರ್, ಭಾಳ ಕೊಡ್ತೀನಿ ಕೊಡ್ತೀನಿ ಅಂತ ಕೊಡೋದಲ್ರಿ, ಕೊಡ್ತೀನಾಡ್ರಿ ಅಂತಾರೆ ಹಂಗ.
ಹಂಗೆ ಮಾಡಬಾರ್ದು. ಮತ್ತೆ ಈ ಪುಸ್ತಕ ಕೊಡಲಿಲ್ಲ ಅಂದ್ರೆ ಮತ್ತೆ ಅವ್ರೇನು ಮಾಡ್ತಾರೆ?
ಮತ್ತೆ ಇಲ್ಲಿ ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡು ಕೊಡಂದ್ರಿ sir last. SLC marks card original ಇಟ್ಕೋರಿ, ಕೊಡ್ರಿ ಅಂತಾರೆ.
ಹಾ, ಅಂದ್ರೆ ಕೊಡ್ತಾರ ಅಂತ ಅಂತ
ಹ್ಞೂ ರೀ, ವಾಪಸ್ ಕೊಡ್ತಾರ.
ಸೆಕ್ಯೂರಿಟಿ ಡಿಪಾಸಿಟ್ ತಗೊಂತಾರಂದ್ರ ಅವರು, ಅದಕ್ಕಂದ.
ಹ್ಞೂ ರೀ.
ಸೆಕ್ಯೂರಿಟಿ ಡಿಪಾಸಿಟ್ ಏನು ಅವ್ರಿಗೆ ಏನು ತಗೊಳ್ದು ನೀವು?
ಏನಿಲ್ಲ, ಬುಕ್ಸದ್ ಏನಿಲ್ಲ, 200 ರೂಪಾಯಿ ಡಿಪಾಸಿಟ್ ಐತೆ ತೊಗೊಂಡು ಭಾಳ ಕೊಟ್ಬೇಕು.
ಅದು ಬಿಡ್ತದೆ.
ಹಾಂ, ಜವಾಬ್ದಾರಿಯಿಂದ ತಗೊಂಡ್ಮೇಲೆ ಪುಸ್ತಕಗಳು ಇನ್ನೂ ಅನೇಕ ಜನ ಓದೋರು ಇರ್ತಾರ, ಅವ್ರಿಗೆ ಕೊಡ್ಬೇಕು. ಹಾಂ, ಮಾಡ್ರಿ, ಸ್ಟಾರ್ಟ್ ಮಾಡ್ತಾರೆ. ಓಕೆ.